ನಡೆದಾಡುವ ಮಾತನಾಡುವಂತಹ ದೇವರು.
ಹೌದು.
ನನ್ನಪ್ಪ ಗೂಳಿ ಮಾರ ಅಮೋಘ ಸಿದ್ಧ ಮುತ್ಯ ಮಾಡಿದ ಪವಾಡ ಸೂರ್ಯಚಂದ್ರ ಇರುವರೆಗೂ ನೆಲವೊಂದು ಗಂಗೆ ಹರಿವರೆಗೂ
ಹೌದು. ಹೌದು.
ಈ ಭೂಮಿ ಮ್ಯಾಲ ಪಾರೊಂದು ಪೋರಿ
ಹಾ ಹಾ
ಬಾಳಿ ಬದುಕುವರೆಗೂ ಸಹಿತ ನನ್ನಪ್ಪನ ಪವಾಡ ಅಜರಾಮ ಉಳಿಬೇಕು. ಹಂಗ ಉಳಿಯಂತ ಪವಾಡವನ್ನ ನನ್ನಪ್ಪ ಅಮೋಘ ಸಿದ್ಧ ಮಾಡ್ಯಾನ.
ಮಾಡ್ಯಾರಿಪ್ಪ.
ಟ್ಯೂಬ್ ಲೈಟ್ನಾಗ ಪಕ್ ಪಕ್ ಮಾಡ ಹತ್ತುದು ಹೋಗುದು ಹತ್ತುದು ಹೋಗುದು ಹಂಗಲ್ಲ, ಅದನ್ನ ಅಜಿರಾಮರ ಉಳಿಬೇಕು, ತಲೆ ತಲಾಂತರ ಅದನ್ನ ಉಳಿಬೇಕು.
ಹಂಗಲ್ಲ. ಹೌದು. ಹಾ.
ಉಳಿಯುವಂತ ಸಿದ್ಧಟಿಗೆ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ಜಗತ್ತಿನ್ಯಾಗ ಏನು ಮಾಡ್ದ?
ಹೌದು.
ಏನ್ ಮಾಡ್ದ?
ಏನ್ ಮಾಡಿದ್ರಿಪ್ಪ?
ಯಾವ ಇದೆ ಇಂಡಿ ತಾಲೂಕ
ಹೌದು.
ಬೇನೂರದ ಭಕ್ತರು
ಹಾ ಹಾ. ಹೌದು.
ಕುಮಾರಣ್ಣಂತರು ಎಲ್ಲರಿಗೆ ಪರಿಚಯನೇ.
ಹಾ ಹಾ.
ಕುಮಾರಣ್ಣನ ಅಣ್ಣತಮ್ಮರ ಮನೆ ಒಳಗೆ
ಹೌದಾ?
ಯಾರು?
ಯಾರ್ರಿಪ್ಪ?
ಆನಂದ ತಮಶೆಟ್ಟಿ ಅವರ ಧರ್ಮ ಪತ್ನಿ ಭಾಗ್ಯಶ್ರೀ.
ಹೌದು. ಹಾ ಹಾ.
ಬಹಳ ಮಂದಿ ಹೆಣ್ಮಕ್ಳು ಕೂತಿರಿ, ನಿಮ್ಗೆ ಹೆಣ್ಮಕ್ಳಿಗೆಲ್ಲ ನಾ ಹೇಳೋ ಮಾತು ತಿಳಿತದ.
ಹೌದು.
ಆಮ್ಯಾಲ ಏ ಕರೆ ಅಲ್ಲವಾ ಮಾಸ್ತರ್ ಇದ್ದಿದ್ದೆ ಮಾತಾಡ್ಯಾನ, ಎಷ್ಟೋ ಹಾಡ್ಕೆಯವ್ರು ಸುಳ್ಳಗೊಳ್ಳ ಹೇಳ್ದ ಕರೆ, ಮಾಸ್ತರ್ ಹೇಳ್ದ ಒಟ್ಟು ಕರೆ ಆತ್ ನಿಮ್ಗೆ ಆಮ್ಯಾಲ ಅನಸ್ತದ.
ಹಾ ಹಾ.
ಸ್ಥಿರ ಲಕ್ಷ ಕೋಟಿ ಕೇಳ್ರಿ.
ಅತ್ತಾರ್ರಿ, ನೀವ್ ಹೇಳೋದ್ ಕರೆ ಅತ್ತಾರ.
ನಮ್ಮ ಆನಂದ ತಮಶೆಟ್ಟಿ ಅವರು ಇದೇ ಇಂಡಿ ತಾಲೂಕ ಬೇನೂರು ಗ್ರಾಮದವರು.
ಹೌದ್ರಿಪ್ಪ.
ಅವರ ಧರ್ಮ ಪತ್ನಿ ಭಾಗ್ಯಶ್ರೀ ಸಂಸಾರ ಸುಖದಿಂದ ನಡೆದದ.
ಹೌದು.
ದೇವ್ರು ಉಳ್ಳಾಕ ತಿಲ್ಲಾಕ ಅವ್ರ ಸಂಸಾರಕ್ಕೇನು ಕೊರತೆ ಇಟ್ಟಿಲ್ಲ, ಎಲ್ಲಾನು ಆನಂದ ಇಟ್ಟಾನ.
ಹೌದು. ಹೌದು.
ಆದ್ರೂ ದೇವರು ಒಂದು ಕೊರತೆ ಇಟ್ಟಾನ.
ಹಾ ಹಾ. ಏನಿಟ್ರಿಪ್ಪ ಕೊರತಿ?
ಎಲ್ಲ ಆನಂದ ಇಟ್ಟಾನ, ಆದ್ರೂ ದೇವರು ಒಂದು ಕೊರತೆ ಇಟ್ಟಾನ.
ಏನಿಟ್ಟ?
ಏನ ಕೊರತೆ ಇಟ್ಟಾನಂದ್ರ
ಹಾ.
ಒಂದ್ರ ಮ್ಯಾಲ ಒಂದು, ಒಂದ್ರ ಮ್ಯಾಲ ಒಂದು, ಒಂದ್ರ ಮ್ಯಾಲ ಒಂದು, ಮೂರು ಹೆಣ್ಣು ಮಕ್ಕಳೇ ಅವ್ರಿಗೆ
ಹಾ ಹಾ. ಕೊಟ್ಟನ್ರಿಪ್ಪ.
ಜನಿಸಿ ಬಂದಾವ.
ಹೌದು.
ಲಕ್ಷ ಕೊಡ್ತಾ ಇದ್ದೀರು.
ಹಾ ಹಾ.
ಮೂರು ಹೆಣ್ಣು ಮಕ್ಕಳು ಹ್ಯಾಂಗ ಹುಟ್ಟಿ ಬಂದ್ರು ಅಪ್ಪ ಅಂತಂದ್ರ
ಹೆಂಗ್ರಿಪ್ಪ?
ನಾರ್ಮಲ್ ಡಿಲಿವರಿ ಅಂತಾರ, ಪ್ರಸೂತಿ ಬಾಣೆತನ ನಾರ್ಮಲ್ ಆಗ್ಲಿಲ್ಲ.
ಹಾ ಹಾ. ಹೌದು. ಹಾ ಹಾ.
ಮೂರು ಹೆಣ್ಣು ಹುಟ್ಟಿದ್ರು, ಮೂರು ಹೆಣ್ಣು ಮಕ್ಕಳಿಗೆ ಸಿಸರ್ ಮಾಡೇ ದವಾಖಾನ್ಯಾಗ ಹೊರಗೆ ತೆಗೆದಾರ.
ಹಾ ಹಾ.
ಎಲ್ಲರಿಗೂ ಗೊತ್ತದ.
ಹೌದು.
ಡಾಕ್ಟರ್ ಎಲ್ಲಾರಿ ಬಹಳ ಮಂದಿ ಹೇಳ್ಯಾರ, ನಿಮಗೂ ಗೊತ್ತದ.
ಹಾ ಹಾ.
3 ಸಿಜರ್ ಆದು ಅಂದ್ರ
ಹಾ
ಮಕ್ಕಳು ಬಂದ್ ಮಾಡಬೇಕು. ಬಂದ್ ಮಾಡ್ಲಿಕ್ಕಂದ್ರ ಮುಂದ ತಾಯಿಗೆ ತೊಂದರೆ. ಹೌದಲ್ಲ?
ಹಾ ಹಾ.
ಹೌದಲ್ರಿ? ಅವ ಲಾಸ್ಟ್ ಡಾಕ್ಟರ್ ಹೇಳದೆಷ್ಟು?
ಎಷ್ಟ್ರಿಪ್ಪ?
3 ಮಕ್ಕಳಿಗೆ ಸಿಜರ, 3 ಮಕ್ಕಳು ಸಿಜರ್ ಆದವಪ್ಪ ಅಂತಂದ್ರ ಮುಂದ ತಾಯಿದು ನಾ ಮಕ್ಕಳ ಹಡಿತೀನಿ ಅನ್ನೋದು ತಲೆನ್ ತೆಗಿಬೇಕು, ಸೀದಾ
ಹಾ. ಆಪರೇಷನ್
ಆಪರೇಷನ್ ಮಾಡ್ಬೇಕು. ಭೂಮಿ ಮೇಲೆ ಆರೋಗ್ಯ ಆಕಿ ಜೀವದಿಂದ ಇರ್ಬೇಕಂದ್ರ, ಇನ್ನ ಜೀವ ಸಾಕಂದ್ರೆ ಆಕಿ ಮತ್ತೊಂದು ವ್ಯವಹಾರ ಮಾಡ್ಬೇಕು.
ಹಾ. ಏ ಜೀವ ಸಾಕ್ ಅನ್ನಂಗಿಲ್ಲ ಹೇಳ್ರಿ.
ಹಂಗ ನಮ್ಮ ಆ ಬೇನೂರು ಗ್ರಾಮದ ಆನಂದ ತಮಸೆಟ್ಟಿ ಅವರಿಗೆ ಒಂದರ ಮೇಲೆ ಒಂದು
ಹೌದು.
ಧರ್ಮ ಪತ್ನಿ ಭಾಗ್ಯಶ್ರೀಗೆ 3 ಹೆಣ್ಣು ಮಕ್ಕಳು. ಅದು
ಹಾ ಹಾ.
ಮೂರನೇ ಹೆಣ್ಣು ಹುಟ್ಟು ಮುಂದಾಗ ಎಲ್ಲರಿಗೆ ಸೊಲಾಪುರ ದವಾಖಾನೆ ಅಂದ್ರೆ ದೊಡ್ಡ ದವಾಖಾನೆ. ಇಲ್ಲೆಲ್ಲ ನಮ್ಮ ಕರ್ನಾಟಕದಾಗ ಮಿಕ್ಕಿದ ದವಾಖಾನೆ ಸೊಲಾಪುರಕ್ಕೆ ಹೋಗ್ತಾವ.
ಹೌದು.
ಎಲ್ಲಾ 3 ಡಿಲಿವರಿ ಸೊಲಾಪುರ ದವಾಖಾನೆಗೆ ಮಾಡಿಸಿದ್ರು.
ಹೌದು.
ಮೂರನೇ ಬಾಣೆತನ
ಹಾ ಹಾ.
ಆಗುವಾಗ ಡಾಕ್ಟರ್ ಕರೆದು ಹೇಳ್ತಾ,
ಏನ್ ಹೇಳಿದ್ರಿಪ್ಪ?
ನೋಡ್ರಪ್ಪ, 3 ಹೆಣ್ಮಗಳಿಗೆ ಸಿಸರ್ ಮಾಡಿ 3 ಕೂಸು ನಾವು ಹೊರಗೆ ತೆಗೆದೀವಿ.
ಹೌದು.
ಕೂಸಿಗೆ ಮತ್ತೊಮ್ಮೆ ತ್ರಾಸು ಕೊಡಬಾರದಂದ್ರ ಈ ಮೂರನೇ ಕೂಸು ಡಿಲಿವರಿ ಸಿಸರ್ ಮಾಡಿ ಡಿಲಿವರಿ ಮಾಡಿ ಹೊರಗೆ ತೆಗೆ ಮುಂದಾಗ ಮಕ್ಕಳದನು ಆಪರೇಷನ್ ಮಾಡ್ತೀವಿ.
ಹಾ ಹಾ. ಹಾ. ಹೌದು.
ಹೊಳ್ಳಿ ಮತ್ತ ತಾಯಿಗೆ ತ್ರಾಸು ಕೊಡುದು ಬೇಡ.
ಹಾ ಹಾ.
ಮತ್ತು ಒಂದು ವೇಳೆ ನೀವೆಲ್ಲರ ಮರತ್ರಿ, ಮಗ ಮಗ ಬಿದ್ರಿ, ಮೊದಲೇ ನೀವು ಹಳ್ಳಾನ ಮಂದಿ ಹೊಂಬ, ಡಾಕ್ಟರ್ ಇವೇನ್ ಹೇಳ್ತಾವ ತಿಳ್ಕೊಂಡು ಜೇರ್ ಏನ್ರ ತಲ್ಯಾಗ ನೀವು ಹಿಂಗ್ ತಿಳ್ಕೊಂಡು ಬಿಟ್ರಿ ಅಂದ್ರ
ಹಾ ಹಾ. ಬಿಟ್ರಿ ಅಂದ್ರ
ಮತ್ತ ಹೊಳ್ಳಿ ನಾಲ್ಕನೇದ್ ಏನಾದ್ರೂ ತಾಯಿ ಗರ್ಭವತಿ ಆದಳಂದ್ರ ತಾಯಿ ಹೊಟ್ಟಿ ಎಷ್ಟೊತ್ತಿದ್ರು ಸೀಳ್ತದ.
ಹೌದು. ಹಾ ಹಾ.
ಸೀಳ್ತಪ್ಪ ಅಂತಂದ್ರ ತಾಯಿನ್ನೂ ಕಳ್ಕೋತೀರಿ, ಕೂಸಿನ್ನೂ ಕಳ್ಕೋತೀರಿ. ಗಿಳಿ ಮರಿಯಂಗಿದ್ದಂಥ 3 ಮಕ್ಕಳ ಪರದೇಶ ಅಥವಾ ಮನೆ ನಡಗಂಬ ಮುರಿದಂಗ ಆದಿತ್ತು.
ಹಾ ಹಾ. ಹೌದಾ.
ಎಚ್ಚರ ವಿಚಾರ ಮಾಡಿ ಬಂದು ನಮಗ ಹೇಳ್ರ ತಿಳ್ಕೊಂಡು
ಬಾಯಿಯವ್ರು ಹೇಳಿದ್ರಿಪ್ಪ.
ಭಾಗ್ಯಶ್ರೀಯವರ ಮನೆಯವರಾಗಿರ್ತಕ್ಕಂಥ ನಮ್ಮ ಆನಂದ ತಮಶೆಟ್ಟಿಯವರಿಗೆ ಡಾಕ್ಟರ್ ವಿವರಣೆ ಮಾಡಿ ವಿವರಣೆ ಮಾಡಿ ಹೇಳಿದ್ರು.
ಹೌದು.
ನಿಮಗೂ ಗೊತ್ತದ, 3 ಹೆಣ್ಣಲ್ಲಿ ಗಂಡಲ್ಲಿ 3 ಸಿಸರ್ ಆದವು ಅಂದ್ರೆ ಬಂದ್ ನೀವು ಮಾಡಿಸ್ತೀರಿ, ನಾವು ಮಾಡಿಸ್ತೀವಿ, ಇದ್ರಾಗೇನು ಯಾರಿಗ ಕೈ ಮುಚ್ಚಿ ವ್ಯವಹಾರ ಏನಿಲ್ಲ.
ಹೌದು.
ಅವಾಗ ಎಲ್ಲರೂ ವಿಚಾರ ಮಾಡ್ಕೊಂಡು ಹೇಳಿದ್ರು, ನೋಡೋಣ್ರಿ ನಾವು ಮತ್ತ ಮಕ್ಕಳ ಆಪರೇಷನ್ ಆಮ್ಯಾಲ ಮಾಡೋನು ಹೆಂಗಾರ ಆದಿತ್ತು, ಈಗ ಇದ್ದಂಗ ನೀವು ಸಿಸರ್ ಮಾಡಿ ಮೂರನೇ ಮಗುನು ತೆಗೀರಿ ಅಂದ್ರು.
ಹಾ ಹಾ. ಹೌದು.
ತಮ್ಮ ಇದು ಬರೇ ಬಾಯಿ ತೋಡಿ ಬಾಯಿಲೆ ಹೇಳಿ ಕಳಿಸ್ತೀನಿ ಅಂದ್ರ ಅಲ್ಲ, ನಿಮಗ ಮುಂದ ಈ ತಾಯಿ ಭವಿಷ್ಯ ಹಿಂಗೆ ಆದತ್ತ ತಿಳ್ಕೊಂಡು ರಿಪೋರ್ಟ್ ನಿಮಗ ಪ್ರಿಂಟೆಡ್ ಮಾಡಿ ಕಾಗದ ಮ್ಯಾಲ ಬರೆದು ಕೊಡ್ತೀನಿ ಅಂತ ತಿಳ್ಕೊಂಡು ಸೊಲಾಪುರದಾಗ ಡಾಕ್ಟರ್ ಬಾಯಿ ಇಷ್ಟು ಉದ್ದ ಲಿಸ್ಟ್ ಮಾಡಿ
ಹಾ ಹಾ. ಹೌದು.
ಭಾಗ್ಯಶ್ರೀ ಮನೆಯವರ ಕೈಯಾಗ ಕೊಟ್ಟಾಗ ಇವರಿಗೆ ಪಾಪ ಮನಸ್ಸ ಕಾಲ ಹೆಂಗಂದ್ರ ಎಟ್ಟ ನಡೆದ್ರು ಸಹಿತ ದಾರಿ ಸಾಗ್ಲಾರ್ದಂಗ ಆತದಲ್ಲ, ಅಟ್ಟ ದಣವಾದಂಗ ಆಯ್ತು.
ಹಾ ಹಾ. ಹೌದು. ಹಾ ಹಾ.
ಈ ಸದ್ಯ ಕೋಟಿಗಟ್ಲೆ ಖರ್ಚು ಮಾಡಿ MBBS, MD, DGO ಹಿಂಗ 108 ಡಾಕ್ಟರ್ ಕೋರ್ಸ್ಗಳು ಅದಾವ, ಕಲ್ತಾರ, ಅದ್ರ ಬಗ್ಗೆ ಮಾಹಿತಿ ಸರ್ವಿಸ್ ಎಲ್ಲಾನು ಅವ್ರಿಗದ.
ಹೌದು.
ನಾವು ಕಲೀಲಾರ್ದವ್ರು ಏನಿದ್ರು ಡಾಕ್ಟರ್ ಹೇಳ್ದಂಗೆ ಕೇಳ್ಬೇಕಲ್ಲ.
ಹಾ ಹಾ.
ಅವಾಗ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕ ತಿಳ್ಕೊಂಡು ವಿಚಾರ ಮಾಡಿದ್ರು, ವಿಚಾರ ತಿಳಿಲ್ದಂಗಾಯ್ತು.
ಹೌದು
ಖರೆ ತಾಯಿದು ಮತ್ತ ಮಕ್ಳು ಮಾರಿ ನೋಡ್ತೆ ಹೆಂಡ್ತಿಗೆ ಆಪರೇಷನ್ ಮಾಡೇಬೇಕು.
ಹೌದು.
ಗಂಡ ಸತ್ರ ಮಕ್ಕಳು ಎಂದೂ ಪರದೇಶ ಆಗಲ್ಲತ್ತ ತಲೆಯಾಗಿಟ್ಕೋರಿ.
ಹಾ ಹಾ.
ತಾಯಿ ಉಳಿದ್ರಂದ್ರ ಯಾರ ಮನ್ಯಾಗರೆ ಕಲ್ಲ ಒಳ್ಳ ಸೌರಿ ಮಕ್ಕಳ ಬಾಯಿಗೆ ಅನ್ನ ಹಾಕಿ ಉಣಿಸಿ ದೊಡ್ಡವ್ರು ಮಾಡ್ತಾರ.
ಹೌದು ಹೌದು.
ಆರ ತಂದೆ ಉಳಿದು ತಾಯಿ ತೀರುದಿಲ್ಲಪ್ಪ ಅಂತಂದ್ರೆ ಮಕ್ಕಳ ಪರದೇಶ ಆತಾವ.
ಹೌದು ಹೌದು.
ಇದು ಎಲ್ಲರಿಗೂ ತಲೆಯಾಗಿರ್ಬೇಕು.
ಹಾ.
ಡಾಕ್ಟರ್ ತಿ ಬಾಯಿ ಹೇಳಲ್ಲ ಬಿಟ್ರ ತಾಯಿಗಿದು ಅನಾಹುತ ಆಗ್ತದ, ಮೂರು ಮಕ್ಕಳು ಹೈರಾಣಕ್ಕೆ ಬೀಳ್ತಾವ. ಹ್ಯಾಂಗ ಮಾಡ್ಬೇಕು ಹ್ಯಾಂಗ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಕುಮಾರಣ್ಣ ಲೈಟ್ ಇಲ್ಲಾರ ಗಾಡಿ ಮಾಲಕ
ಹೌದು. ಹಾ ಹಾ. ಹೌದು.
ಹಾಗೂ ನಮ್ಮ ಆನಂದ್ ಅವರು ಮನ್ಯಾಗ ವಿಚಾರ ಮಾಡಿದ್ರು, ಹ್ಯಾಂಗ ಮಾಡೋನು ಎಲ್ಲಿ ಕೇಳೋನು ವಿಚಾರ ಮಾಡಿ ವಿಚಾರ ಮಾಡಿ ಹೇಳಿದ್ರು.
ಏನ್ ಮಾಡಿದ್ರಿಪ್ಪ? ಹಾ ಹಾ. ಹೌದು.
ಜಗತ್ತಿನ್ಯಾಗ ಎಲ್ಲಾರ ಮಿಕ್ಕಿದ್ದ ಸ್ವಚ್ಛ ಬಿಚ್ಚ ಹೇಳುವಂತಹ ದೇವ್ರಂದ್ರ
ಹಾ ಹಾ.
ಪುಣ್ಯಕ್ಷೇತ್ರ ಪೂಜಾರಿ ವಸ್ತಿ ಒಳಗ ಅಮೋಘ ಸಿದ್ಧ ಮುತ್ಯ.
ಹೌದು.
ಹೋಗಿ ಅಮೋಘ ಸಿದ್ಧ ಮುತ್ಯನ ಪಾದಕ್ಕೆ ಬಿದ್ದು ಮಾಳಿಂಗರಾಯ ಮಠದೊಳಗೆ ಹೊಳ್ಳಾಡಿ ಕೇಳೋನು,
ಹಾ ಹಾ. ಹೌದು.
ಯಾಕ ಮೂರು ಮಕ್ಕಳ ಮ್ಯಾಲ ಆಪರೇಷನ್ ಮಾಡ್ದೇವ ಅಂದ್ರೆ ಮುಂದ ಮನಿ ಬೆಳಗಲಾಕ ಒಂದು ಗಂಡ ಸಂತಾನ ಇಲ್ಲ ಅಂದಂಗ ಮಕ್ಕಳು ಅವ್ರ ಬಡ್ಡಿನೇ ಅಲ್ಲಿಗೆ ಮುಡುಗು ತಂದಂಗ.
ಹಾ ಹಾ.
ಹಿಂಗ ವಿಚಾರ ಒಂದು.
ಹೌದು.
ಸಿಜರ್ ಆಗಿದ್ದು ನೋಡಿ ತಾಯಿ ಜೀವ ನೋಡಿದ್ರ ಹಂಗ ಒಂದು ಹೆಂಗ ಮಾಡಮ್ಮ ತಿಳ್ಕೊಂಡು ಒಂಥರ ಮನಸ್ಸಿನಾಗ ದುಃಖನು ಬರ್ತಿತ್ತು.
ಹಾ ಹಾ. ಹೌದು. ಹಾ ಹಾ.
ಏನು ಸುಳಿ ಮಗನ ದೇವ್ರ ನನ್ನ ಹಣೆ ಬರ್ರ ಹೆಂಗ ಬರ್ದಾನಂತ ಹಿಂಗನು ಅನಿಸ್ತಿತ್ತು.
ಹೌದು.
ಎರಡೂ ತರ ವಿಚಾರ ಮಾಡ್ಕೋತ ಕುಮಾರಣ್ಣನ ಮನಿ ಅಕ್ಕೋರು ಮತ್ತು ಆನಂದವರು ಕಲಿತು ಬೇನೂರದಿಂದ ಮುತ್ಯಾನ ವಸ್ತಿಗೆ ಬಂದು ಒಂಥರ ಕಣ್ಣೀರ್ ತೆಗೆದಂಗ ಮಾಡಿ ಮನಸ್ಸೇ ಜೀವನದೊಳಗೆ ಇನ್ನೇನಾದಂಗ
ಹೌದು ಹೌದು.
ಜಿಗುಪ್ಸೆ ಅಂದ್ರ ಜೀವನದೊಳಗೆ ಏನದ, ರೊಕ್ಕ ಇದ್ರೆ ಏನು, ರೂಪಾಯಿ ಇದ್ರೆ ಏನೇ ಇದ್ರೇನು, ಜೀವನ ನನ್ನ ಒಂದಂಗ ನಡಿಲಿಲ್ಲ ಅಂದ್ರೆ ಯಾವ ದೇವ್ರೇನು ಯಾವ ದಿಂಡ್ರೇನು ಭೂಮಿ ಮೇಲೆ ಇದ್ರೇನು ಬಿಟ್ರೇನು ಅನ್ನುವಂಗ ಮನಸ್ಸು ನಿರ್ಧಾರ ಮಾಡಿಕೊಂಡು ಮುಖ ಸಣ್ಣದ ಮಾಡ್ಕೊಂಡು ಮುತ್ಯಾಯನ ಪಾದಕ್ಕೆ ಬಂದು ಬೀಳ್ತಾರೆ.
ಹಾ ಹಾ. ಹೌದು.
ಮುತ್ಯ ಮುಂದಿದ್ದಂತಹ ಭಕ್ತರಿಗೆ ದೇವರು ಹೇಳಿದಾಗ ಇವರು ಪಾಳಿ ಬತ್ತು.
ಹಾ ಹಾ. ಹೌದು.
ಆನಂದ ಮುಂದೆ ಕೂತಿದ್ದ ಕುಮಾರಣ್ಣ ಅವ್ರ ಅಕ್ಕೋರು ಇಲ್ಲೇ ಇದ್ದು
ಹಾ ಹಾ.
ಮಕ್ಕಳು ಕೇಳೇಬೇಕಂತ ತಿಳ್ಕೊಂಡು ಇಲ್ಲಿಗೆ ಬಂದಾರ.
ಹೌದು.
ಕರೆ ಧೈರ್ಯ ಸಾಲಕತ್ತಿಲ್ಲ. ಯಾಕ? ಜಗತ್ತಿನಾಗ ಡಾಕ್ಟರ್ಗಳಕ್ಕಿಂತ ಯಾವ ದೇವ್ರನು ದೊಡ್ಡದಲ್ಲ ತಿಳ್ಕೊಂಡು ವಿಜ್ಞಾನ ವೈಜ್ಞಾನಿಕ ಇಂಥ ಕಲ್ತ ಮಾಸ್ತರ್ಗಳು ಹೇಳ್ತಾರ.
ಹೌದು.
ಡಾಕ್ಟರ್ ಹೇಳಿದ್ದೆ ಫೈನಲ್.
ಹಾ ಹಾ.
ಆಲ್ರೆಡಿ ಡಾಕ್ಟರ್ ಹೇಳ್ಯಾರ, ಬಿಟ್ರೆ ಉಳಿದಿಲ್ಲ. ಅದನ್ನು ಕೇಳು ಇದನ್ನು ಕೇಳು ಅನ್ನೋದ್ರಾಗ ಯಾಕೆ ಬಂದಿರೋ ಅಂತ ಮುತ್ತ ಕೇಳಿದ್ರು ಸೈ ಸುಮ್ಮಂದೇವ್ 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 ಅಂದಂಗ ಮಾಡಿ ಏನೋ ಅಂತದ್ ಇಂಥದ್ ಮನಿದಿ ಕೇಳಿ ಮುಂದ್ ಹೋದ್ರು.
ಹೌದು.
ಹೋಗಿ ಭಂಡಾರ ಹಚ್ಕೊಂಡು ಎಲತನ ಹೋದ್ರು, ಹರಿತನೂ ಹೋದ್ರು.
ಹಾ ಹಾ.
ಅವಾಗ ನಮ್ಮ ಕುಮಾರಣ್ಣನ ಹೇಳ್ತಂತಳ, ಅಲ್ಲ ಇದು ಮಜ್ಜಿಗೆಗೆ ಬಂದು ಮಗಿ ಮುಚ್ಚಿಟ್ಟಂಗ ಆತದ. ಅವ ತ್ರಿಕಾಲ ಜ್ಞಾನ ಅದ, ನಾವ್ ಎದಕ್ಕೆ ಬಂದೀವಿ ಅನ್ನೋದು ಅವನಿಗೆ ಗೊತ್ತದ.
ಹೌದು
ಗೊತ್ತಿದ್ದ ಸಲುವಾಗಿ ಅಮೋಘಸಿದ್ಧ ಮತ್ತೆ ಏನಂತ ಎಲ್ಲಾ ಕೇಳ್ಯಾನ ಕರೆ ಏನೂ ಇಲ್ಲ ತಿಳ್ಕೊಂಡು ಇಲ್ಲ ತನ ಬಂದು ಮುಚ್ಚಿಟ್ಕೊಂಡು ಹೋಗುದು ಬೇಡ, ಹೊಳ್ಳಿ ಹೋಗಿ ಇನ್ನೊಮ್ಮೆ ಕೇಳ ಮುತ್ತಾಗ ತಿಳ್ಕೊಂಡು ಮತ್ತ ಅಕ್ಕ ಅಂದ ಕೂಡಲೇ ಮತ್ತೆ ಗಟ್ಟ ಧೈರ್ಯ ಮಾಡಿ ಬಂದು ಮತ್ತ ಮುತ್ಯಾನ ಪಾದಕ್ಕೆ ಬಿದ್ದ, ಯಪ್ಪ ನಾವು ಇದ್ರ ಸಲುವಾಗಿ ಬಂದಿದ್ದೆವು, ನೀವು ಇದಕ್ಕೆ ಬಂದಾರ ಅನ್ನೋದು ಅಡ್ವಾನ್ಸ್ ಮಾಳಿಂಗ್ರ ನೀವು ದಾರಾಗಿರ್ಲಕ್ಕಾಗಿ ನನಗೆ ಹೇಳ್ಯಾನ ಕರೆ, ನೀವು ಮುಚ್ಚಿಟ್ಕೊಂಡು ಹೊಂಟಿದ್ರಿ ಬಂದಿರಿ, ಬಹಳ ಚಲೋ ಆಯ್ತು, ಕುಂದುರ ತಿಳ್ಕೊಂಡು ಕುಂದರ್ಸಿ ಮುತ್ತೆ ಹೇಳ್ತಾರ.
ಹೌದು. ಹಾ. ಹೌದು.
ಏನು ಸಮಸ್ಯೆ ಯಪ್ಪ? ಸೊಲಾಪುರದೊಳಗೆ ದೊಡ್ಡ ದವಾಖಾನೆ ಅದು, 3 ಸಿಸರ್ ಆಗಿ 3 ಹೆಣ್ಣು ಮಕ್ಕಳು ಹುಟ್ಟ್ಯಾವ, ಇಲ್ಲಿಗೆ ಆಪರೇಷನ್ ಮಾಡ್ದೇವ ಅಂದ್ರ ಮನೆಗೆ ದೀಪ ಇಲ್ಲ,
ಹಾ.
ಮನೆಗೆ ದೀಪ ಮಾಡ್ಬೇಕಂತ ಇನ್ನೊಂದು ಬಿಟ್ಟೆವಂದ್ರ ಹಡಿವಂತ ತಾಯಿ ಉಳಿದಿಲ್ಲ.
ಹೌದು.
ಏನ ಅದನ್ನ ನೋಡಿ ದುಃಖ ಮಾಡ್ಲೋ, ಏನ ಮಕ್ಕಳು ನೋಡಿ ದುಃಖ ಮಾಡ್ಲೋ, ಏನ ಮನೆಗೆ ದೀಪ ಬೆಳಗು ಮಗ ಇಲ್ಲ ಅಂತ ದುಃಖ ಮಾಡ್ಲೋ, ಹ್ಯಾಂಗ ಮಾಡ್ಲ ತಿಳ್ಕೊಂಡು ಕಣ್ಣೀರ್ ಹಾಕೋತ ಮುತ್ತನ ಪಾದದ ಮೇಲೆ ಬಿದ್ದು ಹೊಳ್ಳಾಡಿ ಹೊಳ್ಳಾಡಿ ಆಲ್ರೆಡಿ ಡಾಕ್ಟರ್ ರಿಪೋರ್ಟ್ ಕೊಟ್ಟಾರ, ಬಿಟ್ರ ತಾಯಿ ಹೊಟ್ಟೆ ಸೀಳ್ತದ, ಜೀವಾನ ಹೋತದ, ಮಕ್ಕಳ ಪರದೇಶಿನಾತ ಮನೇನು ಮುರಿತದ ನೋಡತ್ತ ಎಲ್ಲಾ ಹೇಳ್ಯಾರಿ.
ಹಾ ಹಾ.
ಸೂಕ್ಷ್ಮವಾಗಿ ಅಮೋಘಸಿದ್ಧ ಮತ್ತೆ ವಿಚಾರ ಮಾಡಿ ವಿಚಾರ ಮಾಡಿ ಹೇಳ್ದ, ಏ ಬೇಲೂರು ಗೌಡ,
ಹಾ
ನಿಮ್ಮ ಡಾಕ್ಟರ್ಕಿ ನಿಮ್ಮ ದವಾಖಾನೆ ನಿಮ್ಮದು ನಿಮ್ಮಲ್ಲಿ ಇರ್ಲಿ, ಇದೇ ಭಕ್ತಿ, ಇದೇ ಭಾವ, ಇದೇ ನಂಬಿಕೆಯಿಂದ ಮಾಳಿಂಗರಾಯಿಗೆ ಹೆಂಗ ಹಂಬಲ ಇಟ್ಕೊಂಡು ಬಂದಿರಿ, ಇದೇ ಹಂಬಲ ನಿಮ್ಮದು ಎದ್ದಿದ್ದೇ ಕರೆ ಆದ್ರ ಮುಂದೆ ನಿನ್ನ ಪತ್ನಿ ಹೆಂಡತಿ ಉದುರದಿಂದ ಗಂಡಸ ಮಗನೇ ಹುಟ್ಟತನ, ಅದಕ್ಕೆ ಮಾಳಿಂಗರಾಯನೇ ಸಾಕ್ಷಿ.
ಹೌದು. ಹಾ ಹಾ ಹಾ
ತುಳ ಭಂಡಾರ ಸರಿ ಹಿಂದಕ.
ಹಾ ಹಾ ಹಾ
ಯಪ್ಪ, ನೀ ಗಂಡಸ ಮಗ ಕೊಡ್ತಿದ್ದೋ, ಹಡ್ಯಾ ಮುಂದಾಗ ನನ್ನ ಹೆಂಡತಿ ಹೊಟ್ಟೆ ಸೀಳಿದ್ರ ಅದಕ್ಕೆ ಯಾರು ಹೊಣೆ?
ಹಾ ಹಾ
ಇವರಿಗೆ ಚಿಂತಿ.
ಹೌದು.
ಡಾಕ್ಟರ್ ಬರೆದು ಕೊಟ್ಟಾರ ಆಲ್ರೆಡಿ, ಆಶೀರ್ವಾದ ಮಾಡ್ದಿ, ಗಂಡಸ ಮಗ ತಾ ಹೊಟ್ಯಾಗ ಬರ್ಬೋದು ಕರೆ, ಆ ಗಂಡ ಹಡ್ಯ ಮುಂದಾಗ ತಾಯಿ ಹೊಟ್ಟೆ ಸೀಳಿ ಸತ್ತಳಂದ್ರ
ಹಾ ಹಾ ಹೌದು. ಹಾ ಹಾ
ಅವಾಗ ಹೇಳ್ದ ನನ್ನಪ್ಪ, 55 ವರ್ಷ ಆಯ್ತು ಹವೆ ರೋಡಿಗೆ ಬೋರ್ಡ್ ಹಚ್ಚಿ ದೇವ್ರು ಹೇಳ್ತೀನಿ ಕರೆ,
ಹಾ ಹಾ
ಜೇರ ಕೂಸಿನ ತಾಯಿಗೆ ಕೂದಲಳಿ ಎಟ್ಟು ದೋಖ ಆಯ್ತಪ್ಪ ಅಂತಂದ್ರೆ ಪ್ರಾಣಕ್ಕೆ ಪ್ರಾಣ ನಾ ಕೊಡ್ತೀನಿ, ಇವತ್ತಿಗೆ ದೇವ್ರು ಹೇಳುದು ಬಿಡ್ತೀನಿ, ಹಿಡಿ ಭಂಡಾರ ಗಚ್ಚಿ ಇರ್ಲಿ ಮನಸ್ಸ ಅಂತ.
ಹಾ ಹೌದು ಹೌದು.
ಕುಮಾರಣ್ಣ ಹಂಗೆ ಆನಂದ್ ಹಿಂಗ ಡುಬ್ಬದ ಹೊಡೆದ, ತೋ ಬಂಡ್ರ ಮೊದಲ.
ಹಾ ಹಾ
ಕುಮಾರಣ್ಣ ಆನಂದ್ ಕಾಲಿಗೆ ಬಿದ್ದು, ಯಪ್ಪ ಸಾಕು ನಿನ್ನ ಆಶೀರ್ವಾದ, ನಿನ್ನ ವಾಕ್ಯ ಹಿಂಗ ಹಾರ್ಯಾದಂದ್ರ ನೀ ಅಂದಂಗಾಗ್ಲಿ ಗುರುನಾಥ, ನೀ ಏನಂತಿ ಇವತ್ತ ಸಮುದ್ರದಾಗ ಹೋಗಿ ಜಿಗಿ ಅಂದ್ರು ನಿನ್ನ ಮಾತಿನ ಮೇಲೆ ನಾವು ಜಿಗಿತೀವಿ, ಇವತ್ತಿಗೆ ನಾವು ನಂಬಿಗಿಟ್ಟಿವಿ, ಜಗತ್ತಿನಾಗ ಎಲ್ಲಾ ದೇವರು ಸುಳ್ಳು ಇದೇ ಮಾಳಿಂಗರಾಯನ ನನ್ನ ಕರೆ ಕುಡು ಭಂಡಾರ ತಿಳ್ಕೊಂಡು ಉಡಿ ಒಡ್ಡಿ ಅಮೋಘ ಸಿದ್ದನ ಕೈಲಿ ಭಂಡಾರ
ಹೌದು.
ತಗೊಂಡ ಮ್ಯಾಲ ಯಪ್ಪ ನೋಡೋ, ಮತ್ತ ದೇವ್ರು ಹೇಳಂಗ ಹೇಳ್ದಕ್ರೆ ಅಕಸ್ಮಾತ್ ಗಂಡ ಹೋಗಿ ಹೆಣ್ಣು ಗಿಂಡ ಮತ್ತ ಹುಡ್ತಂದ್ರ ಅದು ದೊಡ್ಡ ಹೈರಾಣೆ.
ಹಾ ಹಾ
ಇದು ಸತ್ಯವಾಕ್ಯ, ಸಿದ್ಧನ ವಾಕ್ಯ, ಮಾಳಿಂಗರಾಯನೊಳಗ ಕಲಿಯುಗದೊಳಗ ಕರೆ ದೇವರ.
ಹಾ
ವರ್ಷಕ್ಕೊಂದ್ ದಿವಸ ಶಿವ ಪಾರ್ವತಿ ಭೂಮಿಗಿಳಿಸಿ ಅವು ಮಾಳಿಂಗರಾಯ ಮುಂಡಾಸು ಪಡಿದೆ ಕರೆ ಆದ್ರ ನಿನ್ನ ಹೊಟ್ಟಾಕಿ ಗಂಡಸ ಮಗ ಮಾಳಿಂಗರಾಯ ಕೊಡ್ಬೇಕಂತ ತಿಳ್ಕೊಂಡು ನನ್ನಪ್ಪ ಹುಜಿತಿ ಹಾಕಿ ಆನಂದ ತಮಶೆಟ್ಟಿ ಅವರಿಗೆ ಗಂಡಸ ಮಗನೇ ಕೊಟ್ಟ.
ಹಾ ಹಾ ಹೌದು. ಹಾ ಹಾ
ಬಾಣೆತನ ಆಗೋ ಸಮಯದೊಳಗೆ ಒಂದೇ ಒಂದು ಕೂದಲೆಳೆಯಷ್ಟು ದೋಖ ತಾಯಿಗೆ ಆಗಲಿಲ್ಲ.
ಹೌದು.
ಒಂದು ಮಾತು ಹೇಳಿದ ಮುತ್ತೆ,
ಏನ್ ಹೇಳಿದ್ರಿಪ್ಪ?
ಮಾಳಿಂಗರಾಯ ನೀವು ಅಂದಿದ್ದು ನಿಮಗ ಕೊಟ್ಟ
ಹಾ ಹಾ
ಮುಂದೆ ಗಂಡಸ ಮಗ ಹುಟ್ಟಿ ಬಂದ ಮೇಲದು, ಹುಟ್ಟುದಕ್ಕಿಂತ ಮೊದಲಲ್ಲ, ಮುಂದೆ ಗಂಡಸ ಮಗ ಹುಟ್ಟಿದ ಮೇಲ ಮಾಳಿಂಗರಾಯ ದೇವ್ರು ಏನಂತಾನ ದೇವರಿಗೆ ಅದನ್ನ ನೀವು ಕೊಡಬೇಕು, ಒಳ್ಳೆ ಎಚ್ಚರ ಅಂದಿದ್ರು.
ಹಾ ಹಾ ಹೌದು. ಹಾ ಹೌದು ಹೌದು.
ಇವರು ಬಂದು ಅಣ್ಣತಮ್ರ ತವಲಿ ಊರಾನ್ ತವಲಿ ಕೂತಲ್ಲಿ ಹೇಳೋಣ, ಹಿಂಗ ನಂದರಿಗೆ ಮುತ್ತೆ ಹಿಂಗ ಪೂಜಾರಿ ವಸ್ತಿ ಮುತ್ತೆ ಹಿಂಗ್ ಹೇಳೋಣ, ಗಂಡಸ ಮಗ ಹುಟ್ಟಿದ್ರ ದೇವ್ರ ಹೇಳಿದ್ದೆ ಕೊಡ್ಬೇಕಂದಾರ ಹೆಂಗತ್ ಹಿಂಗ ಅಲ್ಲ. ಇಂಥ ಮಾಸ್ತರ್ಗಳ ಮುಂದೆ ಹೇಳೋಣ ಇವ್ರನ್ನ, ಇಂಥವ್ರು ಇರ್ತಿರ್ತಾರ ಗಡಿಗಳ್ರಿ.
ಹಾ ಹಾ.
ಅವ್ರದೇ ಚಾ ಕುಡ್ದು ಅವ್ರ ಮುಂದೊಂದ್ರ ಏ ಅಂತವನು ಆನಂದ, ನಾಳೆ ಗಂಡಸ ಮಗ ಹುಡ್ತು ಒಂದು ಕೂರಿಗೆ ಹೊಲ ಗಿಲ ಬೇಡಂದ್ರ ಹ್ಯಾಂಗೋ ಪೂಜಾರಿ ವಸ್ತಿ ಅಮ್ಮ ಮುತ್ತೆ.
ಗೌಡ್ರು ಹಾ ಹಾ. ನೋಡ್ರಿಪ್ಪ.
ಹಾ, ಇಲ್ಲ ಒಂದ್ ನಾಲ್ಕೈದು ತೊಲಿ ಬಂಗಾರ ಹಿಂಗಾರ ಬೇಡದ್ರ ಹ್ಯಾಂಗೋ ಇಂಥವ್ರಿ.
ಹಾ ಹಾ.
ಆದ್ರ ಅಲ್ಲಿ ತಿಳ್ಕೊಂಡು ಅವರು ಗುರುವಿನ ಮೇಲೆ ಗಟ್ಟಿ ಭಕ್ತಿ ಇಟ್ಟಿದ್ರು.
ಹೌದು.
ಮುಂದೆ ಗಂಡಸ ಮಗ ಹುಟ್ಟದ, ಜವಳ ತೆಗಿಬೇಕು ಮಠಕ್ಕ ತಿಳ್ಕೊಂಡು, ಯಪ್ಪ ಮುತ್ತನ ವಾಕ್ಯ ಆಗ್ಯದ, ಮನಸ್ಸಿನಾಗಿದ್ದಿದ್ದು ಕೊಟ್ರ ಮಾಳಿಂಗರಾಯ ಅಂದಿದ್ದೆ ನೀವು ಮಾಡ್ಬೇಕಾಗ್ಯದ.
ಹಾ ಹಾ. ಹಾ.
ಅದಕ್ಕೆ ಏನು ಹೇಳ್ತ್ರಿ ಹೇಳಿ, ಏನು ಮಾಳಿಂಗರಾಯ ಬೇಡ್ತಾನ ಬೇಡ ತಿಳ್ಕೊಂಡು ಹೊಳ್ಳಿ ಗುರು ಅಮೋಘಸಿದ್ಧ ಮುತ್ಯನ ಪಾದಕ್ಕೆ ಬಿದ್ದಾಗ ಅಮೋಘಸಿದ್ಧ ಮುತ್ತೆ ಏನ್ ಬೇಡ್ಬೇಕ್ರಿ?
ಹೌದು. ಏನು ಬೇಡದ್ರಿಪ್ಪ?
ಜೇರ ಇವ್ರು ಮುತ್ತನ ಜಾಗದಾಗ ಕೂತಿದ್ರಂದ್ರ, ಏ ಮಕ್ಕಳ 4 ಕೋಟಿನ ಗಂಡಸು ಮಗ 10 ಬಳಿಗೆ 10 ಉಂಗ್ರ ಹಾಕ್ರಲ್ಲಿ ಏನೋ ಬೇಕು ಇವ್ರು.
<laughs> ಹಾ ಹಾ.
ಇದನ್ನು ಬಿಟ್ಟು ನಿನ್ನ ಬ್ಯಾರೆ ಇತ್ತು
ಹೌದು.
ನೋಡ್ರಿ, 10 ಬಳಿಗೆ 10 ಉಂಗ್ರ ಅಲ್ದ ಇನ್ನ ಬ್ಯಾರೆ ಐತತ್ತ.
ಹಾ ಹಾ.
ಹ್ಯಾಂಗ್ರಿ ಒಂದೊಂದ್ ತೊಲಿವೆ ಅಂದ್ರೆ 10 ಬಳಿಗೆ 10 ಉಂಗ್ರ 10 ಲಕ್ಷ ರೂಪಾಯಿ ಆಯ್ತು.
ಹೌದು.
ಆನಂದ ಎಷ್ಟು ವರ್ಷ ದುಡಿಬೇಕು ಇವ್ರಿಗೆ.
ಹಾ ಹಾ.
ಮುತ್ಯ ಸೋಸಿ ನೋಡದ ಸಾವಿರಾರು ಮಂದ್ಯಾಗ ನೋಡಿ ನೋಡಿ ಹೇಳ್ದ, ದೇವರಿಗೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಬೇಳಕ ಅವನಿಗೇನು ಹೆಂಡ್ರ ಮಕ್ಕಳು ಜೋಪಾನ ಮಾಡ್ಲಕ್ಕ ಅವನಿಗೇನು ಬಡತನ ಬೆನ್ ಹತ್ತಿಲ್ಲ, ಗುಡಿ ಕಟ್ಟಿ ಶ್ರೀಮಂತಿಕೆ ಮಾಡ್ಲಕ್ಕ ಅವನಿಗೇನ ಹಿಂದ ಸಂಸಾರ ಇಲ್ಲ.
ಹೌದು. ಹಾ ಹಾ. ಹೌದು.
ದೇವರು ಏನು ಬೇಡ್ತಾನ ನಿಮ್ಮ ಮನಸ್ಸಿನಾಗ ಇದ್ದಿದ್ದು ದೇವರು ನಿಮಗೂ ಕೊಟ್ಟಾನ.
ಹಾ ಹಾ.
ಪ್ರತಿ ವರ್ಷ ದೊಡ್ಡ ಜಾತ್ರೆ ಸೆಪ್ಟೆಂಬರ್ 9ನೇ ತಿಂಗಳ 13ನೇ ತಾರೀಕ ಮಧ್ಯರಾತ್ರಿ ಬಾರಾದೊಳಗ ಎಲ್ಲರಿಗಿಂತ ಮೊದಲ ಬಾರ ನಿನ್ನ ಮಾಳಿಂಗರಾಗಿ ಹೇಳ್ಬೇಕು, ಇದೇ ನಿನ್ನ ಹರಿಕೆ ನೋಡಂದ.
ಹೌದು. ಹಾ ಹಾ.
ಪ್ರತಿ ವರ್ಷ 9ನೇ ತಿಂಗಳ 13ನೇ ತಾರೀಕು ಮಧ್ಯರಾತ್ರಿ ಬಾರಾಕ
ಅಗಳ ನೀವು ಹಾಡೋ ಟೈಮ್ದಾಗ
ಮೊದಲಿನ ಬಾನ ನಮ್ಮ ಆನಂದಣ್ಣ ಇಲ್ಲಿ ಕೂತಾರ, ಕುಮಾರಣ್ಣನು ಆಗ ಇವ್ರ ಕೈ ಮಾಡದವ್ರ ಇವ್ರಿ.
ಹಾ.
ಅವ್ರಿಗೆ 3 ಹೆಣ್ಣು ಮಕ್ಕಳು ಹುಟ್ಟ್ಯಾವ, ಅವ್ರ ಹೆಂಡತಿಗೆ ಸಿಸರ್ ಆಗ್ಯಾವ.
ಹೌದು.
ನಿಮಗ್ ಬೇಕಂದ್ರು ಸಹಿತ ನಿನ್ನ ಅವ್ರು ಸೊಲಾಪುರ ಬಾಯಿ ಲಿಸ್ಟ್ ಇದು ಇಟ್ಟಾರ ಪ್ರಿಂಟೆಡ್.
ಹಾ ಹಾ.
ಇನ್ನೊಂದು ಬಿಟ್ರು ತಾಯಿ ಹೊಟ್ಟಿನ ಸೀಳಿ ಜೀವ ಹೋತದ ತಿಳ್ಕೊಂಡು ಇನ್ನೊಂದು ಅವರು ಕೈದಿಟ್ಟಾರ.
ಹೌದು.
ಅಂತ ಒಂದು ಕೋಟಿ ಖರ್ಚು ಮಾಡಿ ಡಾಕ್ಟರ್ ಕೋರ್ಸ್ ಮುಗಿಸಿ ವೈದ್ಯಕೀಯನೇ ಡಪ್ಪು ಹೊಡೆದು ನನ್ನಪ್ಪ ಸಿದ್ಧ ಮಾಳಿಂಗರಾಯ ಭಂಡಾರ ಹಾರಿಸಿ ಕಲಿಯುಗದ ಕರೆ ದೇವರ ನಿಶಾನಪ್ಪ ಅಂತಂದ್ರ ಅದಕ್ಕಲ್ಲೇ ಹೇಳುದು, ಜಗತ್ತಿನಾಗ ಎಲ್ಲರೂ ದೇವರು ಹೇಳುವುದೇ ಬ್ಯಾರೆ, ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ದೇವ್ರ ಹೇಳುದೇ ಬ್ಯಾರೆ.
ಹಾ ಹಾ. ಹೌದು.
ಅಂದ್ರೆ ಕಲಿಯುಗದೊಳಗ ಇಷ್ಟೆಲ್ಲ ಜನ ಬಂದು ಕೂಡ್ತದಪ್ಪ ಅಂತಂದ್ರ ಪಟ್ಟಿ ಇಲ್ಲ, ಪಳಿಗೆ ಇಲ್ಲ, ನೀವು ಬರಿಲ್ಲ, ನೀವು ಬರಿಲ್ಲ, ನಿಮ್ಮ ಕಾರ ಬರಿಲ್ಲ, ಚೇರ್ಮನ್ ಇಲ್ಲ, ಉಪಾಧ್ಯಕ್ಷ ಇಲ್ಲ, ಏನೂ ಇಲ್ಲ.
ಹೌದು.
ಭಕ್ತರೇ ಬರುದು, ಭಕ್ತರೇ ಮಾಡುದು, ಭಕ್ತರೇ ಉಣುದು, ಭಕ್ತರೇ ಕುಣಿದು, ಭಕ್ತರೇ ಭಂಡಾರ ಹರಿಸುದು, ಇದು ಎಲ್ಲವೂ ಭಕ್ತರೇ ಜಾತ್ರೆ. ಇದಕ್ಕೆಲ್ಲರೂ ಯಾರು ಮಾಲಾಕರು?
ಹಾ ಹಾ.
ಇವ್ರು ನೋಡಿ ಸರ್ ಏನಂತಾರ, ಭಕ್ತರು ಒಬ್ಬರು ಭಕ್ತರು ಹೋಳಿಗೆ ತರದತ್ತ, ಒಬ್ಬರು ಭಕ್ತರು ಹೋಳಿಗೆ ತಿನ್ನೋದತ್ತ.
ಹೌದು.
ಅಗಳೇ ಮಾಳಿಂಗರಾಯನ ಮೊದಲನೇ ಬಾರ ತಂದಿದ್ರಲ್ಲ, ಅದನ್ನ ಎಲ್ಲರೂ ಇಡ್ತಾನೆ ಹೋಳಿಗೆ ಹಂಚ್ಕೊಂಡು ಹೊಡೆದಾರ ಗಡಿ.
ಹಾ ಹಾ.
ಅದಕ್ಕ ಇವರೇ ಓದ್ತಾರ ಇಂಗ್ಲೀಷ್. ನಾನು ಇಂಗ್ಲೀಷ್ ಬರ್ಲಾರ ಬಟ್ಟಿಗೆ 12ನೇ ನಾಪಾಸ್ ಆದನ್ರಿ.
ಹಾ ಹಾ.
ಇಲ್ಲ, ನಮಗೂ ಅದೇ ಸಂಶಯ ಇತ್ತಿದು ಸರ್, ಇಲ್ಲಿ ತನ ಹೇಳಕತ್ತಾರ.
ಏ ಮಾಸ್ತರ, ಹಿಂಗ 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 ಬೇಡ, ಈಚೆ ಕಡೆ ಬನ್ನಿ.
ಹಾ ಹಾ.
ಹಿಂಗ ಹಿಂಗ ಅಲ್ಲ, ನಿನ್ನಂತ ತಿಂಡಿ ಮಾಸ್ತರ್ಗ ನಾ ಚಿಮಣ ಚಿಮಣ ಹಚ್ಚಿ ಹುಡುಕಾಡ್ತೀರಿ ಇಂಥ ತಿಂಡಿ ಮಾಸ್ತರ್ಗಳಿಗೆ. ಇದು ಅಟ್ಟೆ ಅಲ್ಲ,
ಮರಾಠಿ ಇಲ್ಲಿ
ಹಾ.
ಏನಾರ ಕೇಳೋದು ಜಾಗದ ಮ್ಯಾಲ ಇತ್ತಂದ್ರ ಏನ್ ಮುಂಗ ಹಿಡಿದು ಕೇಳ್ತೋ, ಏನ್ ಕೇಳ್ತೋ, ಒಟ್ಟ ಹೆಂಗ ಸೊಡ್ಡ ಹೊಡೆದು ಕೇಳ.
ಇಲ್ರಪ್ಪ ಇಲ್ರಿ.
ಈ ಜಾಗದ ಪೂರ್ತಕ
ಹಾ ಹಾ.
ಇದಕ್ಕೆ
ಮತ್ತೊಂದ್ ಜಾಗದಾಗ ಹೋಗಿ ಏನ್ರಿ ಅಂದ್ರ, ಏ ಬಾ ಮನೆ ಮತ್ತೆ ಹಂಗ ಕಿಂಗ್ ಅಂತಾರ, ಅಲ್ಲಿ ನಾವು ಕಿಂಗ್ ಹೋಗ್ಬೇಕಾಗ್ತದ.
ಹೌದು.
ಯಾಕ ಇಲ್ಲಿ ಏನು ಕೇಳಿದ್ರು ಹೇಳುವಂತ ಗುರು ರವಿವಾರ ಗುರುವಾರ.
ಹಾ.
ಅದನ್ನ ಹೇಳಿ ನೀವು ಸೊಡ್ಡು ಹೊಡ್ಲಿತ್ತೀರಿ.
ಹಿಂದ ನನ್ನ ಗಂಡ ಗಟ್ಟಿ ಅದಾನ, ನನ್ನ ಗಂಡ ಗಟ್ಟಿ ಅದಾನ ಅಂದ್ರ ನೀ ಏನ್ ಮುಂಗ ಹಿಡಿತೋ, ಏನ್ ಮೊಳಕಾಲ್ ಹಿಡಿತೋ, ಏನ್ ಪಾತ್ರಿಗಿತ್ತೆ ಅಂತೋ, ಏನ್ ಕಣಕಾಪುರ ಅಂತೋ, ನೀ ಅಂದ್ರ ಆಗುದೇನು?
ಹಾ ಹಾ. ಹಾ ಹಾ. ಹಾ ಹಾ. ಹೌದು.
ಇಂಥವ ಮಾಸ್ತರ್ ಏನನ್ನತ್ತ, ಅಗ್ದಿ ಸಾಲಿ 1:30 ಚುಕ್ಕೋಳಿ ಊಟಕ್ಕೆ ಬಿಟ್ಟು ಇವ ಹೊಂಟಿಂದ ಹಿಂಗ ವಾಕಿಂಗ.
ಹಾ ಹಾ.
1:30 ಸೂರ್ಯ ಎಲ್ಲಿ ಇರ್ತಾನ್ರಿ?
ಎಲ್ರಿಪ್ಪ ಮ್ಯಾಗ?
ನೆತ್ತಿ ಮೇಲೆ ಇರ್ತಾನ.
ನೆತ್ತಿ ಮ್ಯಾಗ ಇರ್ತಾನ.
ಸುಳಿ ಮಗ ಉತ್ತರಿ ಬಿಸಿಲ ಅವನು ಏನ ಕೈ ಬರ್ತಾನೋ ಒಂದು ಹಿಡಿ ಮಣ್ಣು ತಗೊಂಡ್ ಕರಿ ಹಿಂಗ ಹೊಡ್ತಾ ಹೊಡನತ್ತ
ಸೂರ್ಯಾಗ್ರಿ?
ಸೂರ್ಯಾಗ ಸಿಟ್ಟಿಗೇರಿ.
ಹಾ ಹಾ.
ಕರೆ ಸೂರ್ಯ ಬಡಿತದ ಅನ್ನೋದು ಹೊಡೆದವನು ಮಾರಿಗೆ ಬೀಳ್ತದ ಅಲ್ಲ.
ಹಂಗ ನೀವು ಸೂರ್ಯ ಇದ್ದಂಗನ್ರಿ?
ಹಂಗ ನನ್ನಪ್ಪ ದೇವರ ಕಲಿಯುಗದೊಳಗೆ ಜಗ ಬೆಳಗುವಂತಹ ದೇವರ ನಪ್ಪ ಮೋಕ್ಷಿತ ಮುತ್ಯ ಸೂರ್ಯ ಇದ್ದಂಗ.
ಹೌದು.
ನೀ ಏನು ಕೇಳ್ತಿ ಕೇಳು, ಈ ಸದ್ದ ಇಲ್ಲಂದ್ರ ಇಲ್ಲೇ, ತೆಳಗಂದ್ರ ತೆಳಗ, ದ್ವಾರ ಬಾಗಲಕಂದ್ರ ದ್ವಾರ ಬಾಗಲ, ಇಲ್ಲ ಹಾಲಳ್ಳ ನಿಮ್ ಮನ್ಯಾಗೆ ಅಂದ್ರೆ ನಿಮ್ ಮನ್ಯಾಗೆ.
ಹಾ. ಹಾ ಹಾ.
ರವಿವಾರ ಗುರುವಾರ ಗಾಡಿ ಚಾಲು.
ಹೌದು.
ಬೇಕಾದವರೆಲ್ಲ ಬೇಕಾದಂಗ ಕೇಳಿ, ಕೇಳೋದಕ್ಕೆ ನನ್ನ ಮಾಲಕ ರೆಡಿ.
ಹಾ ಹಾ. ಹೌದು.
24x7 ಚಾಲೂನೆ.
ಹಾ ಹಾ. ಹೌದು ಹೌದು.
ಆ ಓದ್ರಿ ಮರಾಠಿ
ಹಾ ಹಾ.
ಅಲ್ಲ, ಇವ್ರಿಗೆ ಮರಾಠಿ ಓದಲಕ್ ಬರ್ತದಿಲ್ಲ, ಅದನ್ನ ನೋಡ್ರಿ.
ಹಾ ಹಾ.
ಇದು ಓದಿದ ಮ್ಯಾಲ ನಾ ಹೇಳ್ದಂಗೆ ಇದು ಇತ್ತು ಅಂದ್ರ ಇವತ್ತು ನಾ ಮಾಳಿಂಗರಾಯಿಗೆ ಮಾತಾಡಿದ ತಪ್ಪ ತಿಳ್ಕೊಂಡು ಉದ್ದ ಕಾಟು ಬೀಳಕ್ಕೆ ಈ ಕಡೆ ಮಾರಿ ಮಾಡಿ.
ಹಾ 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 ಹಾ
ಹೌದಲ್ರಿ?
ಹೌದು ಹೌದು.
ಯಾಕಂದ್ರೆ ಡೂಪ್ಲಿಕೇಟ ನಕಲಿ ಇವು
ಹಾ ಹಾ ಹೌದು.
ಇಲ್ಲಿ ನಡೆಯಲ್ಲ. ಏನೇ ಮಾಡಿದ್ರು ಇಲ್ಲಿ ಒರಿಜಿನಲ್.
ಹಾ ಹಾ
ಹೆಂಗ್ರಿ ಶಿವಗೌಡ್ರ, ನಾ ಇಡ್ತಾನ ಮೈಕ್ನಾಗ ಹೇಳಿನ ನಮ್ಮಪ್ಪ ಇಂಥ ಪವಾಡ ಮಾಡ್ಯಾನ ತಿಳ್ಕೊಂಡು, ಏ ನಮಗ ಇದೇ ಸಮಸ್ಯೆ ಆಗದ ತಗೊಂಬರುವ ಆನಂದಣ್ಣ ಕುಮಾರಣ್ಣ ಅಂದ್ರ ಅವ್ರು ಕೊಟ್ಟಾರ ರಿಪೋರ್ಟ್.
ಹಾ
ಅರ್ಧ ಅರ್ಧ ಓ ಕಿವ್ರು ಕಾಸು ಡ್ರೈವರ್ ಅರ್ಧಂಬರ್ಧ ಮಾತಾಡ್ತಿರ್ತಾರ.
ಹಾ
ಅದಕ್ಕ ನಾವು ಹೇಳಿದ್ದು ಇದು ಸತ್ಯ ಇತ್ತು ಅಂದ್ರ ನಾ ಮಾತಾಡಿದ್ದು ತಪ್ಪಾಯ್ತು ಅಂತ ತಿಳ್ಕೊಂಡು ಉದ್ದ ಅಡ್ಡ ಬೀಳ್ಬೇಕು.
ಹೌದು
ಏ ಇಲ್ಲ ನೀವು ಮಾತಾಡ್ದಂಗ ಇದು ಮರಾಠಿ ಇಲ್ಲ ಅಂದ್ರ ಏ ತಪ್ಪಾಯ್ತು ಮಾಸ್ತರ್ ಅಂತ ನಾವು ನಿಮ್ಗೆ ಅಡ್ಡ ಬೀಳಕ್ತಾ ಇರೋದು.
ಹೌದು. ಹಾ ಹಾ
ತೋರಿ ಹೋದ್ರಿ, ಯಾರ್ರಾಗ ಒಂದ್ ನಿರ್ಧಾರ ಮಾಡ್ಕೊಂಡು ಹೋದ್ರಿ. ನಿಮಗ್ ತಿಳಿತಾರ ಮರಾಠಿ? ಅಲ್ಲ, ಓದ್ಲಕ್ ತಿಳಿತದೋ ಏನ್ ಅವ್ರು ಅಂದಿದ್ದು ನಿಮಗ್ ತಿಳಿತಾವ?
ಹಾ ಹಾ ಅಂದಿದ್ದು ತಿಳಿತದ್ರಿ, ನೀವು ಓದ್ಲಕ್ ಬರಲ್ರಿ, ಇವ ರವಿವಾರ ಸಾಲಿಗೆ ಹೋಗ್ಯಾನ ನೀವ.
ಹಾ,
ಹಾ ಹಾ
ಇಲ್ಲಿ ನೋಡ್ರಿ ಗುಬ್ಬ್ಯಾಡ್ ಸರ, ಡಾಕ್ಟರ್ MU Chitale ಅಂತ ಹೇಳಿ ಇವರು DGO ದೊಡ್ಡ ಡಾಕ್ಟರ್ ಅದಾರ. ಇವ್ರೇನಪ್ಪಾ ಅಂತಂದ್ರೆ ಇಲ್ಲಿ ಒಂದಿಷ್ಟು ರೆಫರೆನ್ಸ್ ಬರ್ದಾರ.
ಅಲ್ಲ ರೆಫರೆನ್ಸ್ ಅಂದ್ರ ಅವ್ ಇದು ಹೇಳ್ಬೇಕಲ್ಲ ಏನು ಅವಕ್ರ ಅರ್ಥ ನಿಂದ್ರಿ.
ಹಾ
ಇವ್ರು ಏನೋ ಒಂದ್ರೆ ಒಂದ್ ಓದಲ್ರಿ ಇವ್ರು. ಹಾ,
ಆನಂದ್ ಅಣ್ಣವ್ರು ಹೇಳತ್ತಾರ ನೋಡ್ರಿ.
ಇಲ್ಲಿ ವಿಷಯ ಏನದರಿಪ್ಪ ಅಂತಂದ್ರ
ಏನದರಿಪ್ಪ?
ಇಲ್ಲಿ ಡಾಕ್ಟರು
ಹಾ
ಇವ್ರಿಗೆ ಮೊಬೈಲ್ ಹಿಡ್ಲಾಕ,
ಭಾಗ್ಯಶ್ರೀ ಆನಂದ್ ತಮಸೆಟ್ಟಿನೇ ಪೇಷಂಟ್ ಅದ,
ಹೌದು.
ಇವ್ರಿಗೆ ಮೊಬೈಲ್ ಹಿಡಿಲಾಕ
ಚಿತಾಳೆನೆ ಅಂತ ಹೇಳಿ ಏನಪ್ಪಾ ಅಂತಂದ್ರ ಡಾಕ್ಟರ್ ಅದಾರ.
ಹಾ ಹಾ ಹೌದು.
ಅವ್ರು ಒಂದಿಂತಿಷ್ಟು ಅವ್ರ ರಿಪೋರ್ಟ್ ಒಳಗ ಗುಬ್ಬ್ಯಾಡ್ ಸರ್ ಈ ಕಡೆ ಕೇಳ್ರಿ,
ಹಾ ಹಾ
ಹಾ, ಇಲ್ಲಿ ಹಿಡಿದ್ರಿ
ಅವ್ರ ರಿಪೋರ್ಟ್ ಒಳಗ ಏನು ಬಂದಾವ ಅವರು ಬರೆದು ಕೊಟ್ಟಾರ.
ಏನು ಕೊಟ್ಟು
ಬಾಣೆತನ ಅಂದ್ರೆ 3 ಸೀಸರ್ ಆದ ಮ್ಯಾಗ ಮತ್ತ 4ನೇ ಸೀಸರ್ ಆಗ್ಬೇಕಾದ್ರೆ ಏನಪ್ಪಾ ಅಂತಂದ್ರ ಇದು ತಾಯಿಗೆ ಇದೇ ರೀತಿ ನೀವು ಇನ್ನೊಂದು ಸೀಸರ್ ಅನ್ನ ಮಾಡಿದ್ರೆ ಏನಾಗ್ತದಪ್ಪ ಅಂತಂದ್ರ ತಾಯಿಗೆ ಅನಾಹುತ ಆಗ್ತದ.
ನಾವು ತಟ್ಟೆ ಅಲ್ರಿ ಇದು ಉದಾರ ಉದಾರ ಅಂದ್ರೆ ಹೊಟ್ಟಿನ ಹಿಂಗ್ ಸೀಳಿ ಕುಂಬಳಕಾಯಿ ಇಲ್ಲ ನಮ್ಮ ಎಲ್ಲಾ ಒಳಗ್ ಹಳ್ಳ್ಯಾನ ಮಂದಿ ಅದ ಅರ್ಥ ಆಗ್ಬೇಕಲ್ರಿ.
ಟೋಟಲ್ ಹೇಳಿವ್ರಿ ನಾವು.
ಹಾ ಹಾ
ನೀವು ಮತ್ ನಾವು ಹೈಸ್ಕೂಲ್ ಮಾಸ್ತರ್ ಇದೀವಿ, ಕನ್ನಡ ಶಾಲೆ ಮಾಸ್ತರ್ ಲೆಕ್ಕಿಗೆ ಹೋಗ್ಬೇಡ್ರಿ.
ಹೌದು.
ಅಲ್ಲ
ಅದಕ್ಕ
ಹಾ ಹಾ
ಈಗ ನಂದೊಂದು ಪ್ರಶ್ನೆ ಏನದಪ್ಪ ಅಂತಂದ್ರ ರಮೇಶಣ್ಣ,
ಏನದ್ರಿಪ್ಪ?
ಇಲ್ಲಿ ದೈವ ವಿಚಾರ ಮಾಡ್ಬೇಕು.
ಹಾ ಹಾ.
ಈಗ ಯಾವ ಚಿತಾಳೆ ಡಾಕ್ಟರ್ ಸೋಲಾಪುರ DGO ಮುಗಿದದ, ಅಂತ ಒಬ್ಬ ಡಾಕ್ಟರ್ ಏನಪ್ಪಾ ಅಂತಂದ್ರ ಡಾಕ್ಟರ್ ಕೋರ್ಸ್ ಕಲಿಬೇಕಾದ್ರೆ ಏನಪ್ಪಾ ಅಂತಂದ್ರೆ ಡಿಗ್ರಿ ಮುಗಿಬೇಕು, ಮುಂದೆ MBBS ಮುಗಿಬೇಕು, MD ಮುಗಿಬೇಕು, DGO ಮುಗಿಬೇಕಾದ್ರೆ ಸುಮಾರು ಏನಿಲ್ಲದ್ರ ಒಂದು 20-22 ವರ್ಷ ವಯಸ್ಸಾಗ್ತದ ಅವ್ರಿಗೆ.
ಹೌದು. ಹೌದು.
ಆ 22 ವರ್ಷ ಶಿಕ್ಷಣವನ್ನ ಪಡಿಬೇಕಾದ್ರೆ ಏನೂ ಇಲ್ಲ, ಅದು ಸರ್ಕಾರಿ ಆದ್ರೆ ಒಂದ 30ರಿಂದ 40 ಲಕ್ಷ ರೂಪಾಯಿ ಖರ್ಚಾಗ್ತದ.
ಹೌದು.
ಅದು ಪ್ರೈವೇಟ್ ಬೇರೆ, ಪ್ರೈವೇಟ್ ಒಂದು ಶಾಲೆ ಒಳಗೆ ಮಾಡ್ಬೇಕಾದ್ರೆ ಸುಮಾರು ಏನೂ ಇಲ್ಲ ಅಂದ್ರೆ ಒಂದು 2 ಕೋಟಿ ದುಡ್ಡು ಹೋಗ್ತದೆ ಗುಬ್ಬ್ಯಾಡ್ ಸರ್.
ಹಾ ಹಾ.
ಆದ್ರೆ ನಂದು ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನಾದ್ರೂ ನೀವು ಪ್ರಶ್ನೆ?
ಈ ಡಾಕ್ಟರ್ ಹೇಳಿದ್ದು ರಿಪೋರ್ಟ್ ತಪ್ಪ ಗುಬ್ಬ್ಯಾಡ್ ಸರ್ ಅತ್ತಾರ.
ಹಾ ಹಾ.
ಆದ್ರೆ ಈ ಡಾಕ್ಟರ್ ಏನಪ್ಪಾ ಅಂತ ನಿಮ್ಮಂಗ ಗಳ್ಯಾ ಹೊಡೆಯವ 10ನೇ ಪಾಸ 12ನೇ ಫೇಲ್ ಆದವ ರಿಪೋರ್ಟ್ ಕೊಟ್ಟಿಲ್ಲ ಇದು.
ಹಾ ಹಾ, ನಾವು ನಮಗ್ ಇದು ಬೇಕಾಗ್ಯದ.
ಹಾ ಹಾ.
ಹಾ, ನಮಗಿದು ಬೇಕಾಗ್ಯದ. ಯಾವ ರಿಪೋರ್ಟ್ ಕೊಟ್ಟ ನನ್ನದು?
ಅವನು ಒಬ್ಬ ಡಾಕ್ಟರ್ ಅನ್ನ ನಾವ್ ಏನಂತ ಕರಿತೇವೆ ಅಂದ್ರೆ ವೈದ್ಯ ದೇವೋ ಭವ ಅಂತ ಹೇಳಿ ಕರಿತೀವಿ.
ಹಾ ಹಾ.
ಅಂದ್ರೆ ಎರಡನೇ ದೇವರ ಡಾಕ್ಟರ್ ಅಂತ ಕರಿತೀವಿ ನಾವು.
ಹೌದು.
ನಮಗೆಲ್ಲೇ ಆರೋಗ್ಯದೊಳಗೆ ಏರುಪೇರಾದ್ರೆ ಏನಪ್ಪಾ ಅಂತಂದ್ರ ಡಾಕ್ಟರ್ ಕಡೆಗೆ ಹೋಗ್ತೀವಿ, ಎರಡನೇದು ದೇವರಿಗೆ ನೆನಿತೀವಿ.
ಹೌದು,
ಅಂತ ಒಂದು ಪ್ರಸಂಗದೊಳಗೆ ಇವತ್ತ ಡಾಕ್ಟರ್ ಏನಪ್ಪಾ ಅಂತಂದ್ರ ರಿಪೋರ್ಟ್ ಕೊಟ್ಟಾನಪ್ಪ ಅಂತಂದ್ರ ಆ ತಾಯಿದು ಏನು ರಿಪೋರ್ಟ್ ಬಂದದ ಅದೇ ಕೊಟ್ಟಾನವ.
ಬಂದಿದ್ದೈತ್ರಿ ಅದು.
ಆದ್ರ ರಿಪೋರ್ಟ ತಾಯಿದು ಇದ್ದುದು ಖರೇನೆ, ಆ ರಿಪೋರ್ಟ್ ಬಂದದ್ದು ಖರೇನೆ. ಆದ್ರ ಮಾಳಿಂಗರಾಯಿಂದು ಇಲ್ಲಿ ಲೀಲಿ ಆಗ್ಯದ. ಹಿಂಗಂದ ನಾಳೆಗೆ ನಿಮ್ ಮಾತು ಕೇಳಿ ಯಾರು ಎಲ್ಲರೂ ಏನ್ರಿ ಆದ್ರ ದವಾಖಾನಿಗೆ ಹೋಗುದು ಬಿಟ್ಟಾರ, ದೊಡ್ಡ ದೊಡ್ಡ ಡಾಕ್ಟರ್ಗಳು ಬಂದಾರ ಇಲ್ಲಿ, ಅವ್ರ ಬಾಗಿಲುಗಳೆಲ್ಲ ಮುಚ್ಚಿ ಬಿಟ್ಟಿರಿ ನೀವು. ಅದಕ್ಕ
ಸರ್, ನಾವು ಬಾಗ್ಲ ಮುಚ್ಚಿರತನು ಡಾಕ್ಟರ್ಗಳಿಗೆ ಹೇಳಿಲ್ಲ, ದವಾಖಾನೆಗೆ ಹೋಗಬೇಡತನು ಹೇಳಿಲ್ಲ. ನನ್ನಪ್ಪ ಮಾಳಿಂಗರಾಯನ ಬಲ್ಲಿ ಶಕ್ತಿ ಎಂತಾದಂದ್ರ ವಿಜ್ಞಾನನ್ನೇ ಡಬ್ಬ ಹಾಕುವಂತ ಶಕ್ತಿ ಅದ.
ಹಾ ಹಾ. ಹೌದು.
ಇದಕ್ಕೆ ಒಪ್ತೀವ್ರಿ ನಾವು.
ಯಾಕಂದ್ರೆ ನಿಮ್ಮಂತವ್ರು CC camera ತಗೊಂಡು ಬಹಳ ಮಂದಿ ಹೋಗೋಗಿ ಹುಣಸಿ ಗಿಡ ಹೆಬ್ಬೆಬ್ಬಿ ಕಾಲನ್ನು ಮುರ್ಕೊಂಡಾರ,
ಜೀವಾನೇ ಕಳ್ಕೊಂಡಾರ.
ಅದು ನಾವು ಹೇಳಲ್ಲ.
ಹಾ ಹಾ.
ಅಂತಾವ್ ಮಾಳಿಂಗರಾಯ್ ಅದಾನ, ಎಲ್ಲಾ ದೇವ್ರ ಬೇರೆ ಮಾಳಿಂಗರಾಯ್ ಮನೆ ಬೇರೆ ಅಂತ ಅಮೋಘ ಸಿದ್ಧ ಮುತ್ಯ ಪದೇ ಪದೇ ಭಕ್ತರಿಗೆ ಹತ್ತತ್ತು ಸಾರಿ ಒತ್ತಿ ಒತ್ತಿ ಹೇಳ್ತಾರ.
ಹೌದು.
ಮಾಳಿಂಗರಾಯ್ ತಲೆಯಾಗ ತಗೊಂಡಂದ್ರ ಬಾಳ್ವೆ ಮಾಡೋದು ಬಹಳ ಹೈರಾಣ ಅದ.
ಹಾ ಹಾ.
ಶರಣಂದವನಿಗೆ ಬೆನ್ನಿಂದ ಹಾನ, ನಾ ಅಂದವನಿಗೆ ಮುಂದಕ್ಕೆ ಬಿಡ್ಲಾರ್ದಂಗೆ ಅದಾನ.
ಹೌದು.
ಕರೆಂಟ್ ಮಾಳಿಂಗರ ಹೆಂಗಂದ್ರ ಕರೆಂಟ್ ಇದ್ದಂಗ.
ಹಾ ಹಾ.
ಕರೆಂಟ್ ಹೆಂಗ್ ಮುಟ್ಬೇಕು ನಾವು?
ಹೆಂಗ್ರಿಪ್ಪ?
ಮ್ಯಾಲ ಕವರ್ ಇದ್ದಾಗ ಅದನ್ನ ಹಿಡಿಬಹುದು ಕರೆ.
ಹಾ ಹಾ.
ಕವರ್ ಜರ ಹೋಳ ಮಾಡಿ ಕಿಂಗ್ ಬಟ್ ಹಚ್ತೀನಿ ಅಂದ್ರ
ಅದ್ಯಾಕ್ ಬಿಟ್ಟಿತ್ರಿ?
ಹಂಗ ಮಾಳಿಂಗ್ರಾಯ ಬೂದಿ ಮುಚ್ಚಿದ ಕಂಡ ಜರ ಬೂದಿ ಹೋಳ ಮಾಡಿ ಇದೇನು ಬೂದಿ ತಿಳ್ಕೊಂಡು ಒಳಗ್ ಕೈ ಒತ್ತದಿ ನೆಕ್ಕಿತೇನೆ ಸುಟ್ಕೊಂಡೆ ಅನ್ನೋದೇನಿ.
ಹಾ ಹಾ. ಹೌದು.
ಯಪ್ಪ ಆ ಬೂದಿ ಮುಚ್ಚಿದ ಕೆಂಡ ಸವಾಸನ ಮಾಡಲೋ ಯಪ್ಪ, ನಿನ್ನ ಆಶೀರ್ವಾದ ಇರ್ಲಿ ಅಂದ್ರೆ ಎಷ್ಟು ದಿವಸ ಇದ್ರು ಸಹಿತ ನಿನ್ನ ಬೆನ್ನಿಂದ ಎಳಿಗರಾಗಿ ಮಾಳಿಂಗರ ಅಮೋಘಸಿದ್ಧ ಮತ್ತೆ ಬೆನ್ ಹತ್ತಕ್ ತಯಾರದ
ಹಾ ಹಾ.
ಮ್ಯಾಗೆ ಆನಂದ ತಮಶೆಟ್ಟಿ ಅವ್ರು ಬಂದಾರ ಸರ.
ಬಂದಾರ. ಈಗ
ಏನು ನನಗೂ ಇನ್ನೂ ನನಗೆ ಡೌಟ್ ಅದ, ಕ್ಲಿಯರ್ ಆಗಲ್ದು.
ಅವ್ರ ಬಾಯಿದಿಂದ ಹೇಳದ ಸಂಬಂಧನೋ ಕ್ಲಿಯರ್ ಆಗಲ್ದು.
ಏನ್ ಡೌಟ್ ಅದ ಹಾಲಳಿ ಸರ್ಗಿ?
ರಮೇಶ್ ಅಣ್ಣ, ಶಾಣೆ ಮಂದಿಗೆ ಒಮ್ಮೆ ಹೇಳಟಿಗೆ ತಿಳಿತದ, ಶಾಣೆ ಇರ್ಲಿಕ್ಕ ಪದೇ ಪದೇ ಹೇಳಬೇಕಾಗ್ತದ.
ಹಾ ರೀ. ಹಾ ಹಾ. ಅವ್ರ ಶಾಣೆ ಇಲ್ಲತ್ರಿ ಏನೀಗ?
ಇಲ್ಲ ಅದಕ್ಕ ಇಲ್ಲ, ಈಗ ಇದು ಲಾಸ್ಟ್ ಆದ
ಹಾ ಹಾ. ಹಾ ಹಾ.
ನೋಡ್ರಿ ರಮೇಶಣ್ಣ,
ಅನುಭವ. ಇವರೇ
ಹೌದು.
ಆನಂದಣ್ಣ ಅಂತ
ಇವರು ಕೆಬ್ಬಣಿದ್ದಂಗ, ಇವರು ಬಂಗಾರ ಇದ್ದಂಗ.
ಹಾ ಹಾ. ಹೌದು.
ನೀವು ಏನಪ್ಪಾ ಅಂತಂದ್ರೆ ಕೆಬ್ಬಣ ಅಂಗಡಿಗೆ ಹೋಗ್ತೀರಿ, ಪತ್ರ ಶೆಡ್ ಹೊಡಿಬೇಕಾಗ್ಯದ.
ಹಾ ಹಾ. ಹೌದಾ?
ಅಲ್ಲಿ ಏನ್ರೆ ಚೆಕ್ ಮಾಡ್ತೀರಿ ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತೇಳಿ
ನೋಡ್ತಾರೆ, ISI mark ನೋಡ್ತಾರೆ.
ಪತ್ರಾಸ ನೋಡಬೇಕಾಕದ್ರಿ ಸರ್.
ISI mark ನೋಡ್ತಿರ್ಬಹುದು.
ಹೌದು.
ಆದ್ರೆ ಕೆಬ್ಬಣಿ ಕೆಬ್ಬಣಿ ಅಲ್ರಿ.
ಹಾ ಹಾ.
ಮತ್ತೆ MM ವಿಚಾರ ಮಾಡ್ತಾರ್ರಿ, ಇದು 40 mm ಅದು, 50 mm ಅದು, 25.
ಆದ್ರ ಹಂಗೆ ಒಂದು ಬಂಗಾರ ಅಂಗಡಿ ಹೋದಾಗ
ಹಾ,
ಹೌದಾ?
ಅಲ್ಲಿ ವಿಚಾರ ಬಹಳ ಮಾಡ್ತೀವ್ರಿ.
ಹಾ.
ಬಂಗಾರಕ್ಕೆ ಹೊರಗೆ ಹಚ್ಚಿ ನೋಡ್ತೇವ್ರಿ.
ಹೌದು.
ಅದು ಪತ್ತಾರ ಬಲಿ ಒಯ್ತೀವಿ, ಮತ್ತೆ ಇಂಥವ್ರು ಇರ್ತಾರ, ಇಂಥ ಡೂಪ್ಲಿಕೇಟ್ ಮಂದಿ ಇರ್ತದ ಒಳಗ.
ಹಾ ಹಾ.
ಅದಕ್ಕೆ ಪತ್ತಾರ ಬಲಿ ಒಯ್ದಾಗ ಅದು ಯಾದ್ರೊಳಗೆ ಎಷ್ಟು ಪ್ರಮಾಣ ಅರ್ಗದ, ಎಷ್ಟು ಬಂಗಾರ ಅದ ಅನ್ನೋದು ಗೊತ್ತಾಗ್ತದ ಕ್ಯಾರೆಟ್.
ಹೌದು.
ಅದಕ್ಕೆ ಇರ್ಲಿ, ನಾನ್ ನಿಮ್ಮ ಕುಣದ್ ಕುಣದ್ ಹಾಡ ಕೇಳಬೇಕಂತ ಬಹಳ ಜನ ಅದ.
ಅದಕ್ಕೆ ನನಗ ಅದಕ್ಕ ಈಗ ರಿಪೋರ್ಟ್ ಬಂದದ್ದು ಕರೆ ಆದೋ ಇಲ್ಲ ಮೊದಲನೇದು ಹೇಳ್ಬೇಕು.
ಏನಾದ ಅನುಭವ ಅನ್ನುವಂಥದ್ದು ಮೈಕ್ ತೊಗೊಂಡು ಗದರ್ಶಣ್ಣ, ನಾ ಹಿಂದಿನ ಹೇಳ್ರಿ.
ಮೈಕ್ ತೋರಿ. ಹಾ ರೀ.
ಬಂದದ್ದು ಖರೆ ಅದ್ರಿ.